ಅಡಿಗೆ ಯಾರು ಮಾಡಿದ್ರಿ ಇವತ್ತು? ನಾನಾ ಯಾಕ? ಭಾಳ ರುಚಿಯಾಗಿತ್ತವ ಅಡಿಗೆ. ಆ ನುಗ್ಗಿಕಾಯಿ ಸಾರಂತರೂ ಹಗ್ಗ ಅವನು ಹೇಳ್ಬಾರ್ದು ಬಿಡ, ಅಷ್ಟು ರುಚಿಯಾಗಿತ್ತು ಸಾರು, ಮಸ್ತಾಗಿತ್ತು. ಸಾಂಬಾರ್ ಮಸಾಲೆನೂ ಹಂಗ ಹಾಕಿ ಸಾರು ಹಂಗಾಗೈತಿ. ನಾಳೆ ನನ್ನ ಮೊಮ್ಮಗಂದ ನಾಮಕರಣಕ್ಕೆ ಸಾರು ಹಿಂಗ ಮಾಡಿ ನೀನ ಮಾಡಿಬಿಡಲ್ಲ. <laughs> ಆಯ್ತಕ್ಕ, ಮಾಡ್ತಂತವ. ಅದಕ್ಕೇನಾಗದೈತಿ ಒಂದು ಗುಂಡಿ ಸಾರು ಮಾಡಕ್ಕೇನು ಭಾಳನ? ಅಯ್ಯವ್ವ, ಏನು ಹಳ್ಳಿಯಾಗಿತ್ಕೊಂಡ್ ಕಾಸ್ಲೆ ಒಂದು ಗುಂಡಿ ಸಾರು ಮಾಡೋದು ದಿನ ಮಾಡೋದನ್ನ ಒಟ್ಟು ಒಂದು ನಾಲ್ಕು ಚರಿಗೆ ನೀರು ಹೆಚ್ಚಿಗೆ ಹಾಕೋದು, ಒಂದು ಇಟ್ಟು ಕಾಯಿಪಲ್ಯ ಹೆಚ್ಚಿಗೆ ಹಾಕೋದು, ಅದ ಬ್ಯಾಳೆ ಒಂದು ಮುಟ್ಟಿಗೆ ಹೆಚ್ಚಿಗೆ ಹಾಕೋದು, ಹೌದಿಲ್ಲ? ಹಾಂ, ಅಂದಂಗೆ ಮೀನಾಕ್ಷಿ, ನಿನ್ನೆ ನಿನ್ನ ಮಗನ ಕೈಯಾಗ 25,000ನ ಎಷ್ಟ ಕೊಟ್ಟಿ. ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆ ನಾನು, ಕೊಟ್ಟಿ. ಏನು ಮಾಡಿದ? ಆ ಹೊಲಕ್ಕೆ ಗೊಬ್ಬರ ಮತ್ತು ಬೀಜ, ಆಮೇಲೆ ಹೊಲಕ್ಕೆ ಸಸಿ ತರ್ಬೇಕಂತ ಹೇಳಿದ್ದೆ. ಆಮೇಲೆ ಇನ್ನು ಬೇರೆ ಬೇರೆ ಕೆಲಸ ಇದು, ತಾಡ್ಪಲ್ಲದು ತರೋದಿತ್ತು. ಏನಾತದೆಲ್ಲ? ಆ ಆಮೇಲೆ ಅದು ಹೊಲಕ್ಕೆ ಹೋಗುದು ಕಾರ್ ಗಾಡಿ ಐತಲ್ಲ ಅದು ಬುಲೆರೋ, ಆ ಬುಲೆರೋ ಅದ್ರದ್ದು ಹಿಂದಿನ ಗಾಡಿ ಗಾಲಿದು ಪಂಚರ್ ಆಗಿತ್ತು. ಅಪ್ಪ ಗಾಲಿನ ಹೊಸದು ಹಾಕಿಸ್ಬೇಕು ಏನು ಪಂಚರ್ ತಿದ್ದಿಸ್ಬೇಕು ನೋಡು ಅಂತ ಹೇಳಿತ್ತು. ಎಲ್ಲ ಅದ ರೊಕ್ಕದಾಗ ಆಗ್ಬೇಕಂತ ಹೇಳಿತ್ತು. ಏನು ಮಾಡಿದೆ ಅದು ರೊಕ್ಕ ನಿನ್ನ ಮಗನ ಕೈಯಾಗ ಕೊಟ್ಟಿಲ್ಲ, ಅವ್ನು ವಾಪಸ್ ತಂದು ಕೊಟ್ಟು ನಾನು. <laughs> ಏ ಕಮಲಕ್ಕ, ಅದು ನನ್ನ ಮಗನ ಕೈಯಾಗ ಕೊಟ್ಟಿದ್ದೆ, ಯಾಕ ಇನ್ನೂ ತಂದು ಕೊಟ್ಟೇ ಇಲ್ಲ. ಏನು ಮಾಡ್ಯಾನ ಏನಪ್ಪ ಕೇಳ್ಬೇಕು. ನೋಡು ಮೀನಾಕ್ಷಿ, ನಾ ಬ್ಯಾಡ ಅಂತ ಬಡ್ಕೊಂಡ್ರು ಕೊಟ್ಟಿ, ಒಂದ ರೂಪಾಯಿ ಹೆಚ್ಚು ಕಮ್ಮಿ ಆತು ಮತ್ ನಾ ಮಾತ್ರ ಸುಮ್ಮನೆ ಇರುದಿಲ್ಲ. ಮತ್ತೆ ಈಗ ಹೇಳಾಕತ್ತೀನಿ.
ಅವ್ವ ಅವ್ವ.
ಅಯ್ಯಯ್ಯೋ, ಬಂದ್ ನೋಡು, ರಾವ್ ಎಬ್ಸ್ಕೊಂಡ್ ಬಂತ್ ನೋಡು ರಾವ್ ಗೇಡಿ. ಒಂದೊಂದ್ಸಲ ಅನಸ್ತೈತಿ ನನಗೆ, ಈ ಹಾಳ ಗಂಡ ಮಕ್ಳಕ್ಕಿಂತ ಹೆಣ್ಣು ಮಕ್ಳ ಚಲೋ ಅನಸ್ತೈತಿ. ಎಲ್ಲೇ ಒಂದ ಚಲೋ ಇರುವ, ಉಳ್ಕದ್ ಅಂತ ಹಿಂಗ ತಲೆ ಹಿಡಿಸ್ತಾವ ನೋಡತ್ತಾಗ. ಹೆಣ್ಣು ಮಕ್ಳು ಸುಮ್ ಕೊಟ್ಟ ಮನೆಗೆ ಮದಿ ಮಾಡ್ಕೊಂಡು ಚಂದಾಗಿ ಹೊಕ್ಕವತ್ತಾಗ. ಏ ಸುಮ್ನಿರಿ, ಎಲ್ಲವ ಅವ ಎಲ್ಲಿ ಹೋಗಿದ್ದೆ ಬಡೆ? 25,000 ರೂಪಾಯಿ ಇಸ್ಕೊಂಡೋಗಿ ಏನ್ ಮಾಡಿದೆ?
ಅವ್ವ, 25,000ನ? ಆ ಅವ್ವ, 25,000 ರೂಪಾಯಿ ಕಳ್ತನ ಆತ್ ಬೇ.
ಅಯ್ಯೋ ನಿನ್ ಹೆಣ ಎತ್ಲಿ, ನೀ ಅಂತ ಕುಡಿದೆ 25,000 ರೂಪಾಯಿ ಕಳ್ತನಾತ. ಸುಳ್ಳು ಹೇಳ್ತಿ? ಆ ಸುಳ್ಳು ಹೇಳ್ತಿ ನೀನು? ಅಲ್ಲ ಏ ನಾಯಿ ಮಕ್ದವನ, ಎಲ್ಲಿ ಇಸ್ಪಿಟಾಡಿ ಕಳೆದು ಬಂದಿ ರೊಕ್ಕನ? 25,000 ರೂಪಾಯಿ ಒಂದೆರಡು ರೂಪಾಯಿನ? ಅಯ್ಯೋ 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 ಅಯ್ಯೋ, ಯಾಕೆ ಹಿಂಗ್ ಹೊಟ್ಟಿ ಉರಿಸ್ತೀಯ ಬಾಡೆ? 25,000 ರೂಪಾಯಿ.
<laughs> ಯವ್ವ, ಎದ್ರು ಬಿಟ್ಟೆನು. 25,000 ರೂಪಾಯಿ ಕಳ್ತನ ಆಗಿಲ್ ಬೇ. ಯವ್ವ ಯವ್ವ, ಕೈ ತುತ್ತು ಕೊಟ್ಟೋಳೆ, I love you my mother India, mother India. ಅವ್ವ, ತಾಯಿಗೆ ಮಿಗಿಲಾದ ದೇವ್ರಿಲ್ಲ ಅಂತ ಹೇಳೋನು ನಾನೇ ಕಣಯ್ಯ. ಅವ್ವ ಅವ್ವ, 25,000 ರೂಪಾಯಿ ಕೊಟ್ಟಿದ್ದಿಲ್ಲ, ನಿನಗಂತ ಒಂದು ಚಲೋದ ಉಂಗುರ ತಂದನಿ, ನಿಂಗಂತ ತೊಗೊಂಬಂದೇನ್ ಬೇ. ಕೊಡ್ತೇನೆ ತಡಿ, ಕಣ್ಮುಚ್ಚ ಕೈಗೆ ಹಾಕ್ತೀನಿ.
ಹೌದಾ? ಹ್ಮ್, ಎಷ್ಟ್ ಚಂದ ಐತ್ಲಾ ಇದು.
ಯವ್ವ, ನಮಗೋಸ್ಕರ ಇಷ್ಟು ಕಷ್ಟಪಟ್ಟು ದುಡಿತೀನಿ, ನಿಂಗೋಸ್ಕರ ನಾ ತರಬಾರ್ದನ್ ಬೇ ಮಗ ಆಗಿ? ಯವ್ವ.
ಮಗ ಆಗಿ ತರಬಾರ್ದಂತ ಯಾರು ಹೇಳಿಲ್ಲ. ದುಡ್ಡು ತಗೊಂಬ ಬಾಡೆ, ಮನಿ ರೊಕ್ಕ ತಗೊಂಡೋಗಿ ಉಂಗ್ರ ತರಕ್ ನೀನ ಬೇಕನ? ಆಕಿನ ತಗೋತಿದ್ಲಲ್ಲ.
ಯವ್ವ, ನೋಡ್ಬೇ ದೊಡವ ಹೆಂಗ್ ಬೈತಾಳ.
ಅಕ್ಕ ಅಕ್ಕ ಬೈಬೇಡಕ್ಕ, ಪಾಪ ನನ್ನ ಮಗ ನನಗಂತೂ ಉಂಗ್ರ ತಂದತಿ, ಏನ್ ರೊಕ್ಕ ಹಾಳು ಮಾಡ್ಯ ನಾನು? ಸುಮ್ನಿರವ ನೀನು. ಉಂಗ್ರ ನೋಡ್ತಿದ್ದಂಗೆ ಹಿರಿ ಹಿರಿ ಹಿಗ್ಬಿಟ್ಲ. ಏನೋ ಉಂಗ್ರ ತಂದನಲ್ಲ ಅದೇ ಸಮಾಧಾನ. ಅದೇನ್ ಪಾಸಿದ ಬಂಗಾರದ್ದ ನೋಡ್ಕೊ ಚಂದಾಗಿ. ಏನ ಮತ್ತೆ ಯಾವ್ದಾರ ಪಾಸಿದ ಅಲ್ಲೇ ಟೇಸ್ನರ್ ಅಂಗಡಿ ಒಂದು 50 ರೂಪಾಯಿ 20 ರೂಪಾಯಿ ಕೊಟ್ಟು ತಂದು ಹಾಕ್ಯ ನಾನು. ಇಲ್ಲಕ್ಕ, ಬಂಗಾರದ್ದು ಹೌಳದ್ದು.
ಅದಕ್ಕೆ ಸುಮ್ಮನದೇನಿ. ಏನಾರ ಹಾಳು ಮಾಡಿದ್ನಂದ್ರೆ ಇತ್ತಿವನಿಗೆ. ಹೋಲ್ ಬಿಡ, ನನ್ನ ಮಗನ ಕೈಯಾಗ ಕೊಡ್ತೇನೆ ರೊಕ್ಕನ, ತೊಗೊಂಬರ್ಲಿ ಅವನ ಹೊಲಕ್ಕೆ ಏನು ಬೇಕಂತೇಳಿ. ಊರ್ ಬಾಡೆ. ಅಬ್ಬಾ ಬಾ ಬಾ ಅಂತೂ ಬಂಗಾರ ದುಂಗ್ರ ಬಂತವ ನಂದೇ ಮಗ. ಅಲ್ಲ, ನಮ್ಮೂರ್ ಜೋಯಿಸ್ರು ಹೇಳಿದ್ರು, ಈ ಶ್ರಾವಣ ಹೋಗಿ ಆಷಾಢ ಕಳೆದು ಮಳೆಗಾಲ ಹೋದ್ ಮಳೆಗಾಲ ಮತ್ತೆ ಬಂತಂದ್ರ ನನ್ನ ಮಗ ಟೋಪ್ನೆ ಬರ್ತಾನಂತೇಳಿ. ನೋಡಿ ಹೆಂಗ್ ಬಂದನ್ ಟೋಪ್ನೆಗೆ. ಅಬ್ಬಾ ಹಾರ್ಕೊಂತಾನ ಬಂದನ್ ಬಿಡು.
ಅವ್ವ ಅವ್ವ, ನಿನಗೋಸ್ಕರ ಅಂತ ಒಂದು ಸೊಸಿ ತರ್ಬೇಕಂತ ಮಾಡೇನಿ.
ಅಬ್ಬಬ್ಬ, ಯಾರಪ್ಪ ಆಕಿ? ಹಾ, ಇಳ್ಕೊಂಡು ಬಾಯಾಗ ಹಗಲ್ ಬೆಳಕಿ.
ಯಾಕೆ ಬ್ಯಾ ದೊಡವ ಹಂಗಂತಿ?
<laughs> ನಕಲಿ ಮಾಡಿದೆ. ಯಾರದು ಅಂತ ಅದೃಷ್ಟವಂತಿ?
ಯವ್ವ, ನನ್ನ ಗೆಳೆಯನ ಊರಾಗ ಒಂದು ಹುಡುಗಿದಾಳ್ ಬಿ, ಎಂಥ ಚಂದದಾಳ್ ಗೊತ್ತೇನ? ಸಣ್ಣ ಮನಸ್ಸು, ಮಗುವಿನಂತ ಮನಸ್ಸು. ಇನ್ನ ಮಟ್ಟ ಒಬ್ರನ್ನೂ ಲವ್ ಮಾಡಿಲ್ಲಕ್ಕಿ ಗೊತ್ತುನ, ಅಂಥ ಹುಡುಗಿದಾಳ ಯವ್ವ. ನನಗೆ ಆಕಿ ಹೆಸರು ಲಕ್ಷ್ಮಿ ಅಂತೇಳಿ, ಆಕಿನ್ನೇ ಮದುವೆ ಮಾಡ್ಕೋಬೇಕಂತ ಭಾಳ ಆಸೆ ಆಗ್ಬಿಟ್ಟತ್ ಬೇ. ಯವ್ವ, ಹೆಂಗಾರ ಮಾಡಾಕಿನ್ ನನಗೆ ಮದುವೆ ಮಾಡ್ಬೇ ಯವ್ವ, ಪ್ಲೀಸ್ ಬೇ. ನೀನೇ ಬರ್ತೀಯ ಸಂಬಂಧ ಮಾತಾಡಕ?
ಅಲ್ಲಪ್ಪ, ಆಕಿ ನಿನ್ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಯಾಳ?
ಇಲ್ಲ.
ಮತ್ತೆ ಹೆಂಗ್ಲ ಬರ್ಬೇಕು ನಾನು? ಮೊದಲು ಆಕಿನ ಕೇಳು, ಮದುವೆ ಮಾಡ್ಕೋತಾಳ ಅಂತೇಳಿ. ಆಕಿ ಹ್ಞೂ ಅಂದ್ರೆ ಬೇಕಾದ್ರೆ ಬಂದ್ ಮಾಡ್ತೇವಂತ. ಅಂದ್ರೆ ಮಗನ ಜೊತೆಗೆ ಸಸಿನ ಸಾಕ್ಬೇಕಂತ ಮಾಡಿ ಏನು? ಏ ಸುಮ್ಮನಿರ, ಮದುವೆ ಆಗಿಂದ ತಾನಾ ಜವಾಬ್ದಾರಿ ಬರ್ತತಿ. ಏನು ಬರ್ತತಿ, ಏನು ಹೊಕ್ಕತಿ.
ಅವ್ವ ಅವ್ವ, ಆಯ್ತು, ನಾ ಕೇಳ್ತೀನಿ. ಆಕೆ ಏನಾರ ಮಾಡ್ಕೊಂತೀನಿ ಅಂದ್ಲಂದ್ರೆ ನಿಂಗೆ ಹೇಳ್ತೇನೆ, ನೀನ ಬಂದು ಮಾತಾಡ್ಬೇಕು ಬೇ. ನಮ್ಮ ಮನೆ ಆಸ್ತಿ ಅಡು ಎಲ್ಲ ನೋಡಿ ಕೊಟ್ಟ ಕೊಡ್ತಾರವ್ರು, ಬಡವ್ರು ಅದಾರಂತೆ. ಅವ್ವ ಅವ್ವ, ಮೊದಲು ಆಕಿನ ಒಪ್ಸಿ ಆಮೇಲೆ ಹೇಳ್ತೇನೆ, ಬರ್ತೇನೆ.
ಕುಡ್ದ ಬಂದತ್ತಲ್ಲ ನಿನ್ ಮಗ ಊರ್ ಹಟೆ. ಹೋಲ್ ಬಿಡ್ಲೆ, ಕುಡ್ದಾರ ಕುಡಿಲಿ, ಬಿಟ್ಟರ ಬಿಡ್ಲಿ. ನನಗೆ ಬಂಗಾರ ದುಂಗ್ರ ತಂದ ನಾನು ನೋಡ್ಲಿ. ಏನಪ್ಪ ಒಂದು ದಿಕ್ಕರಿವಲ್ತ.
ಪಾ ದೇವ್ರ, ಇನ್ನು ಮೇಲೆ ಈಕಿ ಸವಾಸ ಮಾಡಬಾರ್ದು.
ಅಕ್ಕ ಲಕ್ಷ್ಮಕ್ಕ.
ಏನ್ ಲೇ ಚೋಟೆ?
ತಗೋ ಹಿಡಿ.
ಏನ ಬಾಡೆ ಅದ?
ಲವ್ ಲೆಟ್ರಿ.
ಯವ್ವಾ, ಹಲಕಟ ಬಾಡ್ಯ, ನಿಮ್ಮ ಅವ್ವನ್ ಮುಂದೆ ಹೇಳ್ತಾನೆ ತಡಿ. ಚಂದ ಚಡ್ಡಿ ಹಾಕೊಳಕ್ ಬರೋದಿಲ್ಲ ಬಾಡ್ಯ, ನನಗ್ ಲವ್ ಲೆಟರ್ ಬರ್ತೀಯಾ ನೀನು? ನಿಮ್ಮ ಅವ್ವನ್ ಮುಂದೆ ಬಂದು ಹೇಳ್ತಾನೀಗ ನೋಡುವ, ನಿನ್ ಮಗ ಓಡಾಡಕತ್ತಾನ ಮದ್ವಿ ಮಾಡ್ಕೊಳಕ, ಅವ್ನ್ ದೌಡ್ ಲಗ್ನ ಮಾಡ, ಇಲ್ಲ ಅಂದ್ರ ಊರಾಗಿರೋ ಒಬ್ರು ಹೆಣ್ಮಕ್ಳು ಬಿಡುದಿಲ್ಲ ಅಂತ ಹೇಳ್ತಾನೆ. ಚಡ್ಡಿ ಉದುರ್ಸೆ ಕೈ ಬಿಡ್ತಾನೆ ಬಾಡ್ಯ ನಿಂದ.
ಏ, ನಾ ಬರ್ದಿದ್ದಲ್ಲ ಯವ್ವ ಇದು. ಹೋಗಿ ಹೋಗಿ ನಾನು ನಿನಗೆ ಬರಿತೇನೆ. ಬರೆದ್ರ ಬ್ಯಾರೆ ಚಂದನ್ ಹುಡುಗಿಗೆ ಬರಿತೀನಿ, ನಿಂಗೆ ಯಾಕೆ ಬರೀಲಿ? ಹಾಗ ಅದು ಈ ನಮ್ನಿ ಬೈತಿ ಬಾ ತೆತ್ತಿದ್ರ ನಿಂಗೆ ಬರ್ದೆ ಮಾಡ್ಲಿ. ನಾ ಬರ್ದಿದ್ದ ಅಲ್ಲಿದೆ, ಒಬ್ಬ ಅಣ್ಣ ಕೊಟ್ಟು ಹೋದ. ನಿಂಗೆ ಕೊಡ ಅಂತ ಹೇಳಿದ ಅವ, ಅದಕ್ಕೆ ಕೊಡಕ್ ಬಂದೆ.
ಏಯ್, ಯಾವನ ಹಲ್ಕಟ್ ಬಾಡೆ ಕೊಡಂದವ ಅಣ್ಣ, ಊರ್ ಚೊಣ್ಣ, ಅವ್ನ್ ಚೊಣ್ಣ ಉದುರ್ಸೆ ಕೈ ಬಿಡ್ತಾನೆ. ತೆಗಿ ಹೋಗಿ ತಿಪ್ಪೆಗೆ ಹೋಗಿ ಹೋಗತ್ತಗ. ಯಾವ್ದು ಏನೋ ಕೊಟ್ಟು ಬಿಟ್ಲೆ ಇಲ್ಲಿ ಬಂದು ಕೊಡ್ತೀಯೇನ? ತಡಿ, ನಿಮ್ಮ ಅವ್ವನ್ ಮುಂದೆ ಹೇಳ್ತಾನೆ, ತಗೊಂಡೆ ತಗ.
ಆ, ತಗೊಳಂಗಿಲ್ಲನ? ಒಯ್ದು ನಮ್ಮ ಅವನ ಕೈಯಾಗ ಕೊಡ್ತೇನೆ ಬಿಡು.
ಏಯ್, ತುಂಬ ಯಾವ ಹೆಂಗಿದ್ದ?
ಹೆಂಗಿದ್ದ? ಮಕ್ಕಕ್ಕ ಮಂಕಿ ಕ್ಯಾಪ್ ಹಾಕೊಂಡಿದ್ದ.
ಕ್ಯಾಪ್ ಹಾಕೊಂಡಿದ್ನ? ಹಂಗಾರ ಆ ಬಾಡ್ಯಾನ. ಅಯ್ಯೋ, ಏನ್ ಮಾಡ್ಲಪ್ಪ? ಕೊಡು ಹೋಗ್.
ಅಕ್ಕ, ನೀನು ಲವ್ ಮಾಡ್ತೀಯನ? ಅಲ್ಲಿ.
ಅಪ್ಪು, ಇಲ್ಲಪ್ಪು, ಇಲ್ಲ, ನಾ ಯಾರನ್ನೂ ಲವ್ ಮಾಡಕತ್ತಿಲ್ಲೇ. ಥೋ, ಅದ್ರ ಹೆಸರು ಕಂಡ್ರೆ ನಂಗೆ ಆಗಿ ಬರಲ್ಲ. ಅಪ್ಪು, ಇದನ್ನ ಊರಾಗ ಎಲ್ಲಾರ ಮುಂದೆ ಹೇಳ್ಬೇಡ್ಲೆ, ನನ್ನ ಮರ್ಯಾದೆ ಹೊಕ್ಕತಿ. ನಿಂಗೆ ಅಕ್ಕ ಅನ್ನೋದು ಏಟ್ರ ಐತಿಲ್ ತಲ್ಯಾಗ. ಹೇಳ್ಬೇಡ, ಪ್ಲೀಸ್ ಹೇಳ್ಬೇಡ.
ಹ್ಞೂ, ಹೇಳಂಗಿಲ್ಲ ಬಿಡು.
ತಿನ್ಲಿಲ್ಲ ಉಣ್ಲಿಲ್ಲ, ಅದೇನೋ ಬಂದು ಹಣಿ ಬಡಿತಂತ. ಈ ಹಾಳದಕ್ಕೆ ಸವಾಸ ಮಾಡಿ ಇವು ದೇವ್ರಿ, ನನ್ನ ಹೆಸರು ಕೆಡಕತ್ತಲ್ಲಪ್ಪ. ಅಲ್ಲ, ಅವನು ನೋಡು, ಲವ್ ಲೆಟರ್ ಮನೆಗೆ ಬರ್ತ. ಯಾ ನನ್ನ ಮನೆ ಅವನಿಗೆ ಹೆಂಗ್ ಗೊತ್ತಾಕತಿ? ಇಕ್ಕಿದೆ ಎಲ್ಲ ಇದು ಸವಾಸ ಕುತ್ಲ. ಇದ್ರ ಹಿಂಗ ಬಿಡಂಗಿಲ್ಲ, ಬೇಡ. ಈಗ ನಮ್ಮ ಮುಂದೆ ಹೇಳೋದು ಬೇಡ. ಪಾಪ ನಮ್ಮ ಅಪ್ಪಗೆ ಮೊದ್ಲು ಆರಾಮಿಲ್ಲ ಅಂತೇಳಿ ನಮ್ಮವ್ವ ಟೆನ್ಷನ್ ಮಾಡ್ಕೊಂಡಾಳ. ಈ ಟೈಮ್ನಾಗ ಇದನ್ನ ಹೇಳಿದ್ನಿ ಅಂದ್ರೆ ಮುಗಿದು ಹೋತ್ ನನ್ ಕತಿ. ನಮ್ಮವ್ವ ಎದೆ ಹೊಡ್ಕೊಂಡು ಸತ್ತ ಹೊಕ್ಕಳ. ಬೇಡಪ್ಪ, ಇದೊಂದ್ಸಲ ಬರ್ದಾನ, ಇಲ್ಲೇ ಗಟ್ರ ತಿಪ್ಪ್ಯಾಗ ಹೋಗಿತೀನಿ. ಇನ್ನೊಂದ್ಸಲ ಬರೀಲಿ. ನಾ ಏನಿಲ್ಲ, ಸೀದಾ ಈಗ ಫಸ್ಟ್ ಕಾವೇರಿ ಕಡೆ ಮಾತಾಡ್ತೀನಿ, ಆಮೇಲೆ ಸೀದಾ ತಗೊಂಡು ಹೋಗಿ ಅವ್ರ ಅವನ ಕೈಯಾಗ ಕೊಡ್ತೀನಿ. ಅದಕ್ಕೆ ದೊಡ್ಡವ್ರು ಹೇಳೋದು, ಯಾವತ್ತು ಗೆಳತನ ಚಂದಾಗಿರೋರು ಕುಟ್ ಮಾಡ್ಬೇಕು, ಸವಾಸ್ ದೋಸ ಅದಂತಾರ ಏನಂತಾರಲ್ಲ, ಕಾಗಿ ಸಂಘ ದಿನಪೂರ್ತಿ ಉಪವಾಸ ಅಂತೇಳಿ ಹಂಗೆಲ್ಲ ಮಾಡಬಾರ್ದು ಅಂತೇಳಿ ಹೇಳ್ತಾರಲ್ಲ, ನೋಡಿ ಮಾಡಿ ಗೆಳತನ ಮಾಡ್ಬೇಕು. ಸ್ವಲ್ಪ ಏನಾರ ಸೌಂಡ್ ಡಿಸ್ಟರ್ಬೆನ್ಸ್ ಬಂದ್ರೆ ದಯವಿಟ್ಟು ಕ್ಷಮಿಸ್ರಿ, ಯಾಕಂದ್ರೆ ನಮ್ಮ ಮನೆ ಅಂತೇಳಿ 2 ತಾಸು ಆಗಕ್ಕೆ ಬಂತು. ಮಳೆ ಜೋರು ಹೊಡ್ಯಾಕತ್ತೈತಿ, ಗುಡುಗು ಸಿಡ್ಲು ಜೋರು ಐತಿ. ಮತ್ತು ಅದು ನಮ್ಮ ತಗಡೊಂದು ಹಾಕ್ಸೇವಲ್ರಿ ಮೇಲೆ ನಾವು, ತಗಡು ಸೌಂಡ್ ಭಾಳ ಆಕೈತಿ. ಸೊ ಅದಕ್ಕೆ ಒಂಚೂರು ಸೌಂಡ್ ಆದರೆ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡ್ರಿ.
ಯವ್ವ, ನನ್ನ ಬಂಗಾರ ಗಿಂಡೆ ಯಪ್ಪ ನೀನು.
ಯಾಕ ಯಾಕ ಇದ್ದಕ್ಕಿದ್ದಂಗೆ ಪ್ರೀತಿ ಕೆರೆಕತ್ತತಿ?
ಅಪ್ಪ, ನೀನು ನನಗೋಸ್ಕರ ಒಳ್ಳೆ ಸಂಬಂಧ ನೋಡಿಯಲ್ಲ, ಅದಕ್ಕೆ ಎಷ್ಟು ದೊಡ್ಡ ಶ್ರೀಮಂತರ ಸಂಬಂಧ ನೋಡಿ ಮತ್ತ ಹೊಟ್ಟಿ ಖುಷಿ ಆಗ್ಲಾರ್ದಂಗ ಇರ್ತೈತೇನ ನಮ್ಮ ಮುಂದೆ.
ಅಯ್ಯೋ ರೀ, ಮೊನ್ನೆ ಏನಕ್ಕಿ ಎದಾಳಲಿಕ್ಕಿ ನಿಮ್ಮಕ್ಕ, ಅಯ್ಯಯ್ಯ, ನಿಮ್ಮ ಅಣ್ಣನ ಹೆಂಡತಿ ಯವ್ವ, ಕೊಚ್ಕೊಂಡಿದ್ದ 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 ಕೊಚ್ಕೊಂಡಿದ್ದ, ದೊಡ್ಡ ಸಂಬಂಧ ಸಿಕ್ಕತಿ, ಹಂಗ ಹಿಂಗ ಲಾಳಿ ಲೊಟ್ಟಿ, ಅಮೇರಿಕಕ್ಕೆ ಹೊಕ್ಕನ, ದಿಲ್ಲಿಗೆ ಹೊಕ್ಕನ, ಪ್ಯಾರಿಸ್ಗೆ ಹೊಕ್ಕನ ಅಂತೇಳಿ ಯಾ ಸುಡ್ಗಾಡ್ ಸುಂಟಿ ಕೊಂಬು ಇಲ್ಲ. ಹ್ಞೂ, ಮೊನ್ನೆ ಅದು ಮನಾಲಿಗೆ ಹೋಗಿದ್ವಲ್ಲ, ಅಲ್ಲಿ ಯವ್ವ ರಾಮಾಯಣ. ಹ್ಞೂ, ಏನು ಗೊತ್ತನು, ಆ ಕುಡ್ದು ಕಾಸ್ಲೆ ರೋಡ್ನ್ಯಾಗ ಬಿದ್ದಿತ್ತಂತ, ಅಲ್ಲಿ ಹೋಗಿ ಅವ್ರ ಹಣ್ಣುಗಳು ಕಾಪಾಡಿ, ಅಯ್ಯೋ ಎಲ್ಲ ಪೂರಾ ಮಾಹಿತಿ ಗೊತ್ತಾಗೈತೆ ನನಗೆ. ಏನು ಹಾಕಿ ಹೇಳಲಿಕ್ಕಂದ್ರೆ ಸುದ್ದಿ ಏನು ಪಸಾರ ಆಗ್ಲಾರ್ದಂಗೆ ಇರ್ತತನು? ಹಾಂ, ಎಲ್ಲ ಗೊತ್ತಾಗೈತಿ ಗೊತ್ತೇನ್ರಿ. ಯವ್ವ, ಅದ್ರಾಗ ತಿರ್ಬೋಕಿ ಕುಡ್ದು ಇಸ್ಪಿಟ್ ಆಡ್ತತಂತ, ನಯ್ಯಾ ಪೈಸಾ ದುಡಿಮಿಲ್ಲಂತ, ಅವ್ರ ಅಪ್ಪಂದು ಟ ಪಟ ಆಸ್ತಿ ಐತಿಲ್ಲ, ಅದ್ರಾಗ ಜೀವನ ಮಾಡ್ತಾನಂತ್ರಿ ಬಾಡೆ. ಮುದುಕ ಹಾಕಿ ಬಂದ್ರು ಅದಕ್ಕೆ ಎಲ್ಲಿ ಕನ್ಯೆ ಹತ್ಲಾರ್ದಕ್ಕೆ ಸುಳ್ಳೊಂದು ಸೊಟ್ಟೊಂದು ಹೇಳಿ ಇದನ್ನ ಲವ್ ಮಾಡ್ತೇನೆ ಅಂತ ಹೇಳಿ ಇದನ್ನ ಬುಟ್ಟಿಗೆ ಹಾಕೊಂಡಾನ. ಇದು ಎಂಥ ಚಂದ ಫಿಕ್ಸ್ ಆಗಿತ್ತು ಹುಡುಗ. ಅವ್ರ ಅಣ್ಣ ನೋಡಿ ಬಂದಿದ್ದ, ಬೇಕಾದಂಗೆ ದುಡಿವಾನ್ ಗಣಮಾಗಿತ್ತದು. ಒಂದು 6 ತಿಂಗಳು ಮದುವೆ ಐತಿ ತಡಿ, ಒಂಚೂರು ನಮ್ಮ ತಂಗಿ ಲಗ್ನ ಮಾಡಿ ಮಾಡ್ಕೋತೀನಿ ಅಂದಿತ್ತದು. ಎಷ್ಟು ಇದ್ದಂತಾರ ಇಲ್ಲಂದ್ರು ದುಡ್ದರ ಸಾಕ್ಬೇಕನ್ನೋ ಕಿಚ್ಚಿತ್ತಲ್ಲ ಹುಡುಗ, ಒಂದು ಅಡಿಕೆ ಹೊಳಿನ ಚಟ ಇದ್ದಿದ್ದಿಲ್ಲಂತ. ಅಂತ ಹುಡುಗನ ಒಲ್ಲೆ ಅಂತಂದು ಬಿಕನಾಸಿ ಹೋಗಿ ಹೋಗಿ ಈ ಭಾಡ್ಯನ್ ಮಾಡ್ಕೊಂಡತಿ ಒಲ್ಲೆ ಅಂತ ಹೇಳಿ. ಹಂಗ ಮತ್ತೆ ಉಣ್ಣು ಎಡಿ ಯಾವತ್ತು ಕಾಲೇ ಒದಿಬಾರ್ದಂತ. ಉಣ್ಣು ಎಡಿ ಒದ್ರ ಅವರಿಗೆ ತುತ್ತು ಅಗಳ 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 ಅನ್ನೋ ಸಿಗುದಿಲ್ಲ, ಹಳಸಿದ್ದು ಸಿಗುದಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತೇಳಿ ಅನ್ಕೊಲಿಲ್ಲ ಅವ್ರು. ಹಾಂ, ಅಯ್ಯೋ ರೀ, ನನಗೆ ಎಷ್ಟು ಖುಷಿ ಆಗತೈತಿ. ಯವ್ವ, ನನ್ನ ಮಗಳನ್ನ ಮದುವೆ ಮಾಡ್ಕೊಳವ ಯಪ್ಪ ದೇವ್ರೆ, ಎಷ್ಟು ಓದ್ಯಾನ, ಇಂಜಿನಿಯರ್ ಅದಾನಲ್ರಿ. ಯವ್ವ, ತಿಂಗಳಿಗೆ 90,000 ರೂಪಾಯಿನ 80,000 ಪಗಾರ ಐತಂತ ಅವಂಗ. ಯವ್ವ, ನಾವಲ್ಲಿ ಇನ್ನೂ ಹೆಚ್ಚಿಗೆ ಹಾಕೊಂತ ಹೋಗತ್ತಂತಲ್ಲ, ಹಿರಿಯರ್ದ ಆಸ್ತಿನೂ ಐತಂತಲ್ಲ. ಏನು ಕರ್ಮ ಯವ್ವ. ಯವ್ವ ದೇವ್ರೇ, ಅದು ಯಾವ ಜನ್ಮದ ಪುಣ್ಯನೋ ಏನೋ, ಅಂತ ಹುಡುಗ ನನ್ನ ಮಗಳನ್ನ ಒಪ್ಕೊಂಡಾನಲ್ಲ ಅಂತ ಏನೋ ಒಂದು ಗೊತ್ತಾಗಲ್ತು ಬಿಡ್ರಿ.
ಹೋಗ್ಲಿ ಬಿಡ್ಲೆ, ಅವ್ರಿಗೆ ಎಂಥ ಸಂಬಂಧರ ಸಿಗ್ವಲ್ತಕ್ಕ, ಹುಡುಗ ಕುಡಿವಲ್ಲಕ್ಕ, ಇಸ್ಪೀಟ್ ಆಡ್ವಲ್ಲಕ್ಕ, ನಿನಗೆ ಯಾಕೆ ಬೇಕು? ನೀ ಯಾಕಷ್ಟು ಖುಷಿ ಪಡಾಕತ್ತಿ? ಹಾಗೆಲ್ಲ ಮಾಡಬೇಡ್ದ.
ಆ ಹಂಗೆಲ್ಲ ಮಾಡಬಾರ್ದಂತ, ಸುಮ್ಮನೆ ರೀ. ಆಕಿಗೆ ಏನಿಲ್ದ ಎಂತಿಲ್ದ ಅಲ್ಲ, ಇಷ್ಟು ಕೊಚ್ಕೊಂತಿದ್ಲ, ಮೆರಿತಿದ್ಲ ಅಲ್ಲ. ಮತ್ತೆ ಏನಾರ ಈಡಗ ಆಸ್ತಿ ಇದ್ದ ಹಳೆ ಏನಾರ ಸಿಕ್ಬಿಟ್ಟಿದ್ರೆ ಅಯ್ಯೇ ಭೂಮಿ ಮ್ಯಾಗ ಕಾಲ ನಿಂದಿರ್ತಿದ್ದಿಲ್ಲ ಆಕಿದ, ಕಣ್ಣ ನಾವ್ಯಾರು ಕಾಣತಿದ್ದಿಲ್ಲ. ಈಗ ಹೊಕ್ಕನಿ, ಈಗ ಹೊಕ್ಕನಿ, ಹೆಂಗಿದ್ರು ಮುಂದಿನ ತಿಂಗಳದಾಗ ಲಗ್ನ ಇಟ್ಕೊಳ್ಳೋ ನಂದಾರ. ಏನ ಚಲೋ ಆತ, ಚಲೋನ ಆತ. ಲಗ್ನ ಇಟ್ಕೊಂಡೆ ಲಗ್ನ ಪತ್ರಿಕೆ ಕೊಡಾಕಾಗಿ ಹೊಕ್ಕನಿ. ಇಲ್ಲ ಇಲ್ಲ, ಅದಕ್ಕೆ ಮುಂಚೆ ವಿಚಾರ ಹೇಳಕ್ಕಾಗಿ ಹೊಕ್ಕನಿ. ಈಗ ಏನ ಹೋಗಿ ಹೇಳಿ ಹೊಟ್ಟೆ ಖಾರ ಕಲಿಸ್ಬೇಕು, ಹಂಗೆ ಮಾಡಿ ಬರ್ತಾನೆ ನೋಡ್ತಿರ್ರಿ. ಇವತ್ತ ಹೊಕ್ಕನಿ, ಒಂದು ಬಸ್ ಹತ್ತ ನಿಮ್ಗೆ ಅಡ್ಗೆ ಮಾಡಿಟ್ಟೆ, ಬಸ್ ಹತ್ತಿ ಸೀದಾ ಹೋಗಿ ಎಲ್ಲ ವಿಚಾರ ಹೇಳಿ ಹೊಟ್ಟೆ ಸಂಕಟ ಬೀಳಂಗೆ ಮಾಡಿ ಬರಲಿಲ್ಲ ಅಂದ್ರೆ ನನ್ನ ಹೆಸ್ರ ಅಲ್ಲ, ನೋಡ್ತಿರ್ರಿ, ವಿಚಾರ ಮಾಡ್ರಿ. ಆ ಹುಡುಗ ಒಪ್ಕೊಂಡಿದ್ದ ನನಗೆ ಎಷ್ಟು ಖುಷಿ ಆಗೈತಿ.
ನಮ್ಮ ಗೆಳೆಯನ ಮಗ ಅಲ್ಲಿ ಅವ, ಅವ್ರಪ್ಪ ಹೇಳಿದ್ ಒಂದ ಕಾರಣಕ್ಕೆ ಒಪ್ಕೊಂಡನವ, ಗೊತ್ತನ? ಹಾಂ, ಒಳ್ಳೆ ಹುಡುಗಿ ಒಪ್ಕೊಂಡಿದ್ದಕ್ಕೆ ಕರೆನ. ಅವಂಗೂ ಮನ್ಸೈತ್ ಮತ್ತೆ, ಅವನು ಹಳ್ಳಿ ಸಂಪ್ರದಾಯದ ಹುಡುಗಿ ಚಂದಾಗಿ ಹೊಂದ್ಕೊಂಡು ಬಾಳೆ ಮಾಡ್ಕೊಂಡು ಹೋಗು ಹುಡುಗಿನ ಬೇಕಂತೇಳಿ ಇಷ್ಟಪಟ್ಟಿದ್ದ. ಬೆಂಗಳೂರಾಗಿರ್ತಾನಂತ ಅವನು, ಬೆಂಗಳೂರು ಸಂಪ್ರದಾಯದ ಬೇಡ ಅಂದ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಪ್ಪ ಅವ್ವ ಹೊಂದ್ಕೊಂಡು ಹೊಲ ಮನ್ಯಾಗೂ ಏನಾರ ಬಂದಾಗ ಹೋದಾಗ ಮಾಡ್ಕೊಂಡು ಗೊತ್ತಿರ್ಬೇಕಲ್ಲ ಅನ್ನುವಂಥದ್ದು ನಮ್ಮ ಹುಡುಗಿನ ಮಾಡ್ಕೋಬೇಕಂತ ಭಾಳ ಇತ್ತು ಅವಂಗೆ. ಅದಕ್ಕೆ ಮಾಡ್ಕೊಂಡು ಅವಂಗೇನು ಓದಿರ್ಬೇಕು, ನನ್ನಷ್ಟೇ ಇದಾಗ್ಬೇಕಕ್ಕೆ ಅಂತ ಏನೂ ಇಲ್ಲ. ಯಾಕೆ ಹೇಳ, ನಾನು ಓದಿರ್ತೇನೆ, ಕೆಲ್ಸದ ಮ್ಯಾಗ ಅದೇನೆ ಅಂತೇಳಿ ಇನ್ನೊಂದು ಓದಿದ ಹುಡುಗಿನ ಕೆಲ್ಸದ ಮ್ಯಾಗ ಇರಕಿನ ಮದುವೆ ಮಾಡ್ಕೊಂಡೆ ಅಂದ್ರೆ ಮನ್ಯಾಗಿರೋರು ಯಾರು, ನಮ್ಮಪ್ಪ ನಮ್ಮವ್ವನ್ನ ನೋಡ್ಕೊಳ್ಳೋರು ಯಾರು? 24 ಗಂಟೆ ಆಕಿ ಕೆಲ್ಸಕ್ಕೆ ಹೋಗೋದು, ನಾನು ಬರೋದು, ಇದೇ ಆಗ್ಬಿಟ್ರೆ ನೆಟ್ಟು ಕೂಳ್ ತಿನ್ನೋದು ಹೆಂಗೆ? ಮುಂದೆ ಮಕ್ಳು ಮರಿ ಆದ್ರೆ ಅವಕ್ಕೆ ಪ್ರೀತಿಯಿಂದ ನೋಡ್ಕೊಳ್ಳೋದು ಹೆಂಗೆ? ಬೇಡ, ಆಕಿ ಹೌಸ್ ವೈಫ್ ಆಗೇ ಇರಲಿ, ನಾನೊಬ್ನ ದುಡಿತೀನಿ ಅಂತ ಅವಂಗ.
ಅದೊಂದು ಚಲೋ ಬಿಡ್ರಿ, ಅದೊಂದು ಭಾಳ ಚಲೋ. ಈ ಓದಿದ ಗಂಡ್ಮಕ್ಳಿಗೆ ಓದಿದ ಹೆಂಗೆ ಸುರ ಬೇಕಂತಾವು. ಹಾಂ, ಅವೆಲ್ಲ ಹಾಕಿ ನೈಟ್ ಶಿಫ್ಟಿಗೆ ಹೋಗಿ ಕೆಲಸ ಮುಗಿಸ್ಕೊಂಬರತ್ಲೆ ಇವ ಡೇಕ್ ಹೋಗಿ ಬರೋದು, ಡೇಕ್ ಹೋಗಿ ಬರತ್ಲೆ ಈಗ ನೈಟ್ ಹೋಗೋದು, ಏನದು? ಅಲ್ಲ, ಹಿಂಗಾದ್ರೆ ಎಲ್ಲ ಮಂತ್ಯಾನಕ್ಕವ ಮಕ್ಳಕ್ಕವ. ಅದು ಅಲ್ದ ಇಬ್ರು ಗಂಡ ಹೆಂಡತಿ ಹಡಬಡಿಸ್ಕೊಂಡು ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಂಡು ಹೊಟ್ಟಿಗೆ ಅರ್ಮರ್ದ ತಿಂದು ಕೆಲ್ಸಕ್ಕೆ ಹೋದ್ವು ಅಂದ್ರೆ ಮಕ್ಕಳ ಗತಿ ಏನಾಗ್ಬೇಕು? ವಯಸ್ಸಾದ ತಂದೆ ತಾಯಿ ಗತಿ ಏನಾಗ್ಬೇಕು? ಚಲೋ ಹೆಂಡ್ತಿಯರ ಮನ್ಯಾಗ ಇರಬೇಕ ಅಂದ್ರೆ ರುಚಿ ರುಚಿಯಾಗಿ ದುಡಿದು ದಣ್ಕೊಂಡ್ ಬಂದ ಗಂಡಗ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತಾಳೆ. ಇಲ್ಲ ಆಕಿನೂ ಅವ್ನ ಕೂಟ ಬ್ಯಾಸರ ಮಾಡ್ಕೊಂಡು ಬಗಲಿಗೆ ಬ್ಯಾಗ್ ಹಾಕೊಂಡು ಅಡ್ಡಾಡಕತ್ಲ ಅಂದ್ರೆ ಆಕಿಗೂ ಅಡಿಗೆ ಮಾಡಕ್ ಬ್ಯಾಸರ ಆಕತಿ. ಚಲೋ ಆತಿಲ್ಲ. ಫೋನ್ಗಿನ್ ಹಚ್ತಾ ನಾನು? ಆ
ಹ್ಮ್, ಆಗಲ್ಲ ಹಚ್ಚಿದ್ರ.
ಹಚ್ಚಿದಾಗ ಚಂದಾಗಿ ಮಾತಾಡು, ಏನೇ ಚಂದಾಗಿ ಮಾತಾಡು. ಎಲ್ಲರ ಈಗ ಯಾವ ಪಿಕ್ಚರ್ ಗಿಚ್ಚರ್ ರಿಲೀಸ್ ಆಗಿದ್ರೆ ಹೋಗಿ ನೋಡ್ಕೊಂಬರ್ರಿ ಇಬ್ರು. ಏನ ಆಮೇಲೆ ಟೇಟಸ್ ಇಡೋದನ್ನ ಆ ಹುಡುಗನ ಕೂಟ ಪಿಕ್ಚರ್ ನೋಡಕ್ಕೆ ಹೋಗಿದ್ದು. ಹಾಂ, ಇವ ಪಿಕ್ಚರ್ ರಿಲೀಸ್ ಆಗೈತೆ ನೋಡು, ಹೋಗಿ ನೋಡ್ಕೊಂಬರ್ರಿ. ಆ ಪಿಕ್ಚರ್ ರಿಲೀಸ್ ಆಗಿದ್ದು ಪೋಸ್ಟರ್ ಮುಂದೆ ನಿಂತು ಫೋಟೋ ಹೊಡ್ಕೊಂಡು ಟೇಟಸ್ ಇಡ್ರಿ.
ಹ್ಞೂ ಬೇ, ಆಯ್ತು.
ನನ್ನ ಬಂಗಾರ.
ಅಯ್ಯೋ, ಏನು ನಿಮ್ಮ ಅವ್ವ ಖುಷಿ ಕೊಂಡ್ಯಾಗ ಹೊಕ್ಬಿಟ್ಟತಿ.
ಯಪ್ಪ.